ಪವಿತ್ರ ಮಥುರಾ ಜಿಲ್ಲೆಯ ವೃಂದಾವನದಲ್ಲಿ ಶ್ರೀಕೃಷ್ಣ ಧಾಮಿಯ ಧಾಮದ ಗ್ಲೋರಿಯನ್ನು ವಿಶ್ವದಾದ್ಯಂತ ಪ್ರಸಾರ ಮಾಡುವ ಉದ್ದೇಶದಿಂದ ಒಂದು ಭವ್ಯ ಯೋಜನೆಯು ಮೂಡಿಬರುತ್ತಿದೆ. ಅದು ಎಂದರೆ ವೃಂದಾವನ ಚಂದ್ರೋದಯ ಮಂದಿರ. ಭಾರತದ ಅತಿ ಎತ್ತರದ ದೇವಾಲಯ. ಏಳುನೂರು ಅಡಿ ಮತ್ತು ಐದು ಲಕ್ಷದ ನಲವತ್ತು ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿ ನಿರ್ಮಾಣವಾಗುತ್ತಿರುವ ಈ ದೇವಾಲಯವು ಸಂಪ್ರದಾಯಬದ್ಧ ಭಾರತೀಯ ಶಿಲ್ಪಕಲೆ ಮತ್ತು ಆಧುನಿಕ ತಂತ್ರಜ್ಞಾನದ ಸಂಯೋಜನೆಯಾಗಿದೆ. ಈ ಮಹಾ ಪ್ರಾಜೆಕ್ಟನ್ನು ಬೆಂಗಳೂರಿನ ಭಕ್ತರು ರೂಪಿಸಿದ್ದು, ಶ್ರೀಲ ಪ್ರಭುಪಾದರು ಬೋಧಿಸಿದಂತೆ ಕೃಷ್ಣನ ಮಹಿಮೆ ಮತ್ತು ಅವರ ಲೀಲಾಧಾಮವನ್ನೆಲ್ಲ ಜೀವಂತವಾಗಿ ತೋರಿಸಲು ಉದ್ದೇಶಿಸಿದೆ. ಇಲ್ಲಿ ಬ್ರಜದ ಅರಣ್ಯ ಹನ್ನೆರಡು ಅರಣ್ಯಗಳು, ಶ್ರೀಕೃಷ್ಣ ಲೀಲಾ ಪಾರ್ಕ್, ಗ್ರಹ ಮಂಡಲಗಳ ಮೂಲಕ ಹಾರುವ ಕ್ಯಾಪ್ಸೂಲ್ ಎಲಿವೇಟರ್ ಮತ್ತು ಭಕ್ತಿಗೆ ಸಮರ್ಪಿತ ಮ್ಯೂಸಿಯಂಗಳು ಇರುವು. ಇದು ಕೇವಲ ದೇವಾಲಯವಲ್ಲ, ಇದು ಒಂದು ಜಾಗತಿಕ ಆತ್ಮ ಚೈತನ್ಯದ ಸಂಕೇತ. ವೃಂದಾವನವನ್ನು ವಿಶ್ವದ ನಕ್ಷೆಯಲ್ಲಿ, ಶ್ರೀಕೃಷ್ಣನನ್ನು ಮಾನವ ಮನಸ್ಸಿನ ಮಾರುಕಟ್ಟೆಯಲ್ಲಿ ಸ್ಥಾಪಿಸಲು ಹೊರಟಿರುವ ಯತ್ನ. ವೃಂದಾವನ ಚಂದ್ರೋದಯ ಮಂದಿರ, ವೃಂದಾವನ, ಮಥುರಾ ಜಿಲ್ಲೆ, ಉತ್ತರ ಪ್ರದೇಶ. ಇಲ್ಲಿ ಭಕ್ತಿ ಅವಕಾಶವನ್ನು ತಾಕುತ್ತದೆ.